ಅಫ್ಜಲಪುರ ಪಿಂಟುನ ನೆಲಿ, ಗಬಸಾವಳಿಗೆ ರೇವಣ ಸಿದ್ದನ ನೆಲಿ ಯಾರಿಗೆ ಸಿಕ್ಕಿಲ್ಲ. ಮುಂದೆ ನಿನಗೆ ಸುಡುಗಾಡಕ್ ಹೋದ್ರು ಸಿಗಂಗೂ ಇಲ್ಲ.
ಹೌದಾ?
ಮಂದ್ಯಾಗ ಮುಂದೆ ಯೂಟ್ಯೂಬ್ ಅದ ತಿಳ್ಕೊಂಡು ನೀ ಎಲ್ಲ ಹೇಳ್ತಿರ್ಬೇಕು, ನಾಳೆಗೆ ಪಿಂಟು ಮಾಸ್ತರ್ ನೋಡ್ತಾನ, ಇವಂದಿಟ್ಟು ಮಾತಾಡಿನಿ, ಅವನಿಗೆ ಅವನಿಗೆ ಜಗಳ ಹಚ್ಬೇಕಂತ ಹೇಳಿ. ಮಾಸ್ತರ್, ಇವು ಬಿಡು. ಅಫ್ಜಲಪುರ ಊರದ, ಅಫ್ಜಲಪುರ ಊರಾಗ ನೀವು ಒಬ್ಬನೇ ಅದೀಯ, ಪಿಂಟು ಮಾಸ್ತರ್ ಒಬ್ಬನೇ ಅದಾನ, ಪುಂಡ್ಲಿಕ್ ಒಬ್ಬನೇ ಅದಾನ.
ಹೌದಾ, ಹೌದಾ?
ನಿಮ್ಮಂತವ್ರು ಬಹಳ ಮಂದಿ ಅದಾರ. ಅದಕ್ಕೆ ಅಫ್ಜಲ್ಪುರ ಅಂದಾರ ನೀವು. ಮತ್ತ ಊರಿಗೆ ಹೊಂಟ್ರಿ ಅಂದ್ರೆ ಏನ್ ಅಫ್ಜಲ್ಪುರ ಅಂತೀರೋ, ಮತ್ತೆ ಏನ್ರ ಅಂತೀರಿ ನೀವು?
ಅಫ್ಜಲ್ಪುರ ಅನ್ಬೇಕಾಗ್ತದೆ, ಮತ್ತೆ ಬೇರೆ ಊರ ಅನ್ನಕ್ಕಾಗ್ತದೆ?
ಏನಾಗ್ತದ? ಗಬಸಾವಳಿಗೆ ರೇವಣ ಸಿದ್ಧ ಇಟ್ಟು ಮಾಡಿ ಮಾತಾಡಿ ಹಿಟ್ಟು ಮಾಡ್ಕೊಂಡು ಹೋಗ್ಯಾನ. ಇಲ್ಲಿ ಫ್ಲಾಪ್ ಮಾಡ್ಬೇಕಂತ ಮಂದಿ ಗೊತ್ತಿಲ್ಲ ಗಬಸಾವಳಿಗೆ ರೇವಣ ಸಿದ್ದಂದು. ಆಸೆ ಎಂಬುದು ಅರಸನಿಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ.
ಹೌದು.
ರೋಷವೆಂಬುದು ಯಮದೂತರಿಗಲ್ಲದೆ ಜಾತರಿಗುಂಟೆ ಅಯ್ಯ. ಈ ಸಕ್ಕಿಯ ಆಸೆ ನಿನಗಕ್ಕೆ ಈಶ್ವರನೊಪ್ಪುವನೆ. ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ, ದೂರ ಮಾರಯ್ಯ ಅಂತ ಹೇಳ್ತಾರ.
ಹಿಂಗಂದ್ರಿ ಏನ್ರಿ ಸರ?
ಏನ? ಐದಕ್ಕಿ ಲಕ್ಕಮ್ಮ ಇದೇ ಮಾತು ತನ್ನ ಗಂಡಗೆ ಯಾಕೆ ಹೇಳ್ಬೇಕ?
ಯಾಕೆ ಹೇಳ್ರಿ ಸರ?
ನಾವು ಶೇಂಡ್ರದೇವು, ಸಂತ್ರದೇವು, ಶಿವಭಕ್ತರದೇವು.
ಹೌದು.
ಕರೆ ಆ ಬಿಚ್ಚಳದ ಆಸ್ಥಾನದೊಳಗೆ ಬಿದ್ದಿರತಕ್ಕಂತ ಅಕ್ಕಿ ಮಾರಯ್ಯ ಪ್ರಿಯ ಪ್ರತಿ ದಿವಸ ಹೆಂಗ ತರ್ತಿದ್ದಂತ ಕೇಳಿದ್ರ?
ಹೆಂಗ ತರ್ತಿದ್ನಿ ಸರ?
ಒಂದೇ ಸಲಿಗೆ ಮನೆಗೆ ಆಯ್ಕೊಂಡು ಮನೆಗೆ ತಂದ ಅನ್ನ ಮಾಡಿ ಉಣ್ತಿದ್ರು ಇಬ್ರು ಗಂಡ ಹೆಂಡತಿ. ಅವತ್ತಿನ ದಿವಸ ಆ ಮಾರಯ್ಯ ಪ್ರಿಯ ಏನ್ ಮಾಡ್ದ?
ಏನ್ ಮಾಡಿದಿನ್ರಿ ಸರ?
ಒಂದು ಸೊಲಿಗಲ್ಲ, ಎರಡು ಸೊಲಿಗೆ ಮನೆಗೆ ತಂದ. ಎರಡು ಸೊಲಿಗೆ ಮನೆಗೆ ತಂದಾಗ ಅವಾಗ ಐದಕ್ಕೆ ಲಕ್ಕಮ್ಮ ತನ್ನ ಗಂಡಗೆ ಹೇಳ್ತಾಳ ಒಂದು ಬುದ್ಧಿ ಮಾತು. ಏನಂತ ಹೇಳ್ತಾಳ?
ಏನ್ ಹೇಳ್ತಾಳ್ರಿ ಸರ?
ಆಸೆ ಅನ್ನುವಂತಾದ ಅರಸರಿಗಿರ್ಬೇಕಾದ್ರೆ ಶಿವಭಕ್ತರಿಗಲ್ಲ. ಮಿಕ್ಕಿರ್ತಕ್ಕಂಥ ಅಕ್ಕಿ ಎಲ್ಲಿ ತಂದಿದ್ ನೋಡು, ಅಲ್ಲೇ ಒಯ್ದು ಚೆಲ್ಲು ಅಂತ ತಿಳ್ಕೊಂಡು
ಹೇಳಿ ಹೇಳ್ರಿಪ್ಪ.
ಐದಕ್ಕೆ ಲಕ್ಕಮ್ಮ ಹೇಳ. ಹೌದಿಲ್ಲ? ಇವತ್ತು ನಿಮ್ಮ ಗ್ರಾಮದೊಳಗ
ಏನಾಗ್ಯದ್ರಿ ಅಪ್ಪ?
ಕಾರ್ಯಕ್ರಮ ಬಹಳ ಸುಗಮವಾಗಿ ಸಾಗಿ ಹೊಂಟಿದವ್, ತಮ್ಮೆಲ್ಲರಿಗೂ ಗೊತ್ತ.
ಹೊಂಟಾವಲ್ರಿ ಸರ.
ನಾವೇನು ಮಾತಾಡ್ಲಕತ್ತೀವಿ, ನಮ್ಮ ಸರಿಜೋಡಿ ಕಲಾವಿದರು ಏನು ಮಾತಾಡ್ಲಕತ್ತಾರ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ತಿಳಿದದ.
ತಿಳಿದಲ್ರಿಪ್ಪ.
ಮಾತಾಡ್ಕೋತ ಮಾತಾಡ್ಕೋತ ಬಂದ್ ಅಂದ್ರ ಅವರು.
ಏನ್ ಹೇಳ್ರಿ ಸರ?
ರೇವಣ ಸಿದ್ಧ ಮಾಸ್ತರ್ ಅವ್ರು ಅಫ್ಜಲ್ಪುರದವ್ರ ಮ್ಯಾಲಾಗ ಬಂದಿದ್ದೆ ಧೂಳ ಎಬ್ಬಿಸಿ ಬಿಟ್ಟಿರಿ ನೀವು ಅಂತ ಹೇಳಿದ್ರು. ನಿನಗೆ ಗೊತ್ತದಿಲ್ಲ ಅಂತ ಧೂಳ. ಕಬಸಾವಳಿಗೆ ರೇವಣ ಸಿದ್ಧನ ಧೂಳ ನಿನಗಲ್ಲ,
ಎಂತಿಂತರಿಗೆ ಗೊತ್ತದ.
ನಿನ್ನ ಕಲಿಸಿದ ಗುರುವಿಗೆ ಕೇಳಿ ಹೇಳ್ತಾನ ಅವ, ಗಬಸಾವಳಿಗೆ ರೇವಣ ಸಿದ್ಧ ಹೆಂಗದ ಅನ್ನೋದು.
ಒಂದ್ ಮಾತು ಹೇಳ್ತೇನೆ, ಗಬಸಾವಳಿಗೆ ರೇವಣ ಸಿದ್ದನ ಗಾಳ್ಯಾಗ ಸಿಕ್ಕವ್ರು ಸುಮ್ಮ ಉಳಿ ಹೋಗ್ಯಾರ.
ಹೋಗ್ಯಾರ ಹೋಗ್ಯಾರ.
ಒಳ್ಳೊಳ್ಳೆಯವರು ಉಳ್ಳಿ ಹೋಗಾಗ ನೀ ಯಾವದತ್ತ ನಾ ಹಿಂಗ್ ಕೇಳ್ಬೇಕಾಗ್ತ.
ಹೌದ್ ಹೌದ.
ಒಂದ ರೇವಣ ಸಿದ್ಧ ಮಾಸ್ತರ್ ಬಾಳ ಶೆಡ್ ಶೆಡ್ದ್ ಮಾತಾಡ್ತಾನ, ಶೆಡ್ ಶೆಡ್ದ್ ಮಾತಾಡ್ತಾನ.
ಹೌದ್.
ಅಲ್ಲಿ ನಿನಗೇನು ಯಾರು ಹಿಡಿದು ಇದಿಗಿದು ಮಾಡ್ಯಾರ ಶೆಡ್ ಶೆಡ್ದ್ ಮಾತಾಡ್ಲಕ್ಕ?
ಹೌದ್.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ತಂದೆ ಭರಮಣ್ಣ, ತಾಯಿ ಕೆಂಚುಬಾಯಿ.
ಹೌದ್ರಿಪ್ಪ.
ಭೀಕರವಾಗಿರ್ತಕ್ಕಂತ ಯುದ್ಧ ನಡೀತು. ಯುದ್ಧ ನಡೆದಿರ್ತಕ್ಕಂತ ಸಮಯದೊಳಗ ಬ್ರಿಟಿಷರಿಗೆ ಏನು ಶಟದ್ ಹೊಡೆದಾನೋ ಏನ್ ನರಸತ್ತವ್ರಂಗ್ ನಿಂತಿದ್ನೋ ಹೇಳೋ ಮುಂದಿನ ಪಳಕ.
ಹೌದು ಹುಲಿಯ.
ಶಟದ ನಿಂತವ್ರು ಹೊಡೆದೇ ನಿನಗೆ ಗೊತ್ತಿಲ್ಲ.
ಹೌದ್.
ನಿಮ್ಮ ಅಪ್ಪ ಶಟದ ಸಿಟ್ಟಿಗೆ ನಿಂತನತ್ತೆ ನೀ ಹುಟ್ಟಿದಿ.
ಇಲ್ಲಂದ್ರ?
ಮಾಸ್ತರ, ಶಟದಂದ್ರ ಬಹಳ ಪರಕ್ ಅದು, ವಿಚಾರ ಮಾಡ ಮಾತ.
ಹೌದ್.
ಜಗತ್ತು ಹೆಂಗೈತೆ ಅಂತ ಕೇಳಿದ್ರೆ ನಿನಗೊಂದು ಮಾತು ಹೇಳ್ತೀನಿ.
ಹೆಂಗದ್ರಿಪ್ಪ?
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುದ್ಧ ರಣರಂಗದೊಳಗೆ ಹೋಗಿ ಸೆಟ್ಟದ ನಿಂತ.
ಹೌದ್.
ಅವನಿಗೊಂದು ಇಂಥ ಯುಗದೊಳಗ ನನ್ನಪ್ಪ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಿಂದಿನ ದಿನಮಾನದೊಳಗ ಒಂದು ಯುದ್ಧ ಘೋಷಣೆ ಮಾಡ್ಯಾನ, ಬ್ರಿಟಿಷರನ್ನ ಸಂಹಾರ ಮಾಡ್ಯಾನ ತಿಳ್ಕೊಂಡು ಇವತ್ತು ನಾವು ನೀವುಗಳೆಲ್ಲ ಕೂಡಿ ಒಂದು ಕಟ್ಟಿ ಕಟ್ಟೇವಿ.
ಕಟ್ಟಿ ಕಟ್ಟೆ ಒಂದು ಮೂರ್ತಿ ಇಟ್ಟೆವು.
ನರಸತ್ತ ನಿಂತವನಿಗೆ ಏನು ಕೆಲಸ ಮಾಡಿದ್ ಹೇಳು ಮುಂದಿನ ಪಳಕ.
ಹೌದಾ?
ಇಲ್ಲ, ಸುಳ್ಳೇ ಮಾತಾಡೋದಲ್ಲ ಅದು. ಹಿಂಗ್ಯಾಕೆ ಶಟದ ಅಲ್ಲಿ ಸಿಟ್ಟಿಗೆ ರೇವಣ ಸಿದ್ಧ ಮಾಸ್ತರ್ಗೆ ಸಿಟ್ಟು ಬರ್ತಂದ, ನನಕಿನ ಮೊದಲು ನಿನಗೆ ಸಿಟ್ಟು ಬಂದ.
ಹೌದು, ಹೆಂಗ ಮಾತಾಡಿದ್ನಂತ ಕೇಸಿ.
ನಂದು ಗಬಸಾವಳಿಗೆ ರೇವಣ ಸಿದ್ದನ ಹೊಡೆತ ಹಿಂಗ.
ಹೌದ್.
ಯಾರಿಗೆ ಮೊದಲೇ ನಾ ಅಲ್ಲಾಕ್ ಹೋಗಂಗಿಲ್ಲ, ಅಂದಾರಿಗೆ ಹೊಟ್ಟೆ ಬಿಡಂಗಿಲ್ಲ, ಅದು ನಿನಗೆ ಗೊತ್ತದ. ಧೂಳು ಎಬ್ಸ್ಯಾನತ್ತ ನೀ ಹೇಳಿದ ಹೋದ ಪಳೆ ಅದೊಳಗೆ.
ಹೌದ್.
ಇನ್ನೊಂದು ಮಾತ.
ಏನ್ರಿಪ್ಪ ಮಾತ?
ಅಫ್ಜಲಪುರದವ ಬಂದಾನತ್ತ ನಾ ಹೋದ ಪಳೆದೊಳಗ ಅಂದೆ.
ಅಂದೆ ಅವ್ರಿಪ್ಪ.
ಅಂದ ಕೂಡಲೇ ಅವ ಹೊತ್ತೆ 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 ಮೂರು ಸಾರ್ತಿ ಹೇಳ್ದವ.
ಹೌದ್, ಏನ?
ನಮ್ಮೂರವ್ರ ಮೇಳಿಗೆ ಬಂದಿರಿ.
ಹೌದ್.
ಅಫ್ಜಲ್ಪುರ್ ಪಿಂಟು ಮಾಸ್ತರ್ ಮೇಳಾಗ ಬಂದಿರತ್ತೆ, ನೀವು ಬೆಳೆದಿರಿ, ನಾ ಇಲ್ಲ ತಂದಿನಿ.
ಹೌದ್.
ಅಫ್ಜಲಪುರ ಪಿಂಟುನ ನೆಲಿ, ಗಬಸಾವಳಿಗೆ ರೇವಣ ಸಿದ್ದನ ನೆಲಿ ಯಾರಿಗೆ ಸಿಕ್ಕಿಲ್ಲ. ಮುಂದೆ ನಿನಗೆ ಸುಡುಗಾಡಕ್ ಹೋದ್ರು ಸಿಗಂಗೂ ಇಲ್ಲ.
ಹೌದಾ?
ಮಂದ್ಯಾಗ ಮುಂದೆ ಯೂಟ್ಯೂಬ್ ಅದ ತಿಳ್ಕೊಂಡು ನೀ ಎಲ್ಲ ಹೇಳ್ತಿರ್ಬೇಕು, ನಾಳೆಗೆ ಪಿಂಟು ಮಾಸ್ತರ್ ನೋಡ್ತಾನ, ಇವಂದಿಟ್ಟು ಮಾತಾಡಿನಿ, ಅವನಿಗೆ ಅವನಿಗೆ ಜಗಳ ಹಚ್ಬೇಕಂತ ಹೇಳಿ.
ಹಾ.
ಮಾಸ್ತರ್, ಇವು ಬಿಡು. ಅಫ್ಜಲಪುರ ಊರದ, ಅಫ್ಜಲಪುರ ಊರಾಗ ನೀವು ಒಬ್ಬನೇ ಅದೀಯ, ಪಿಂಟು ಮಾಸ್ತರ್ ಒಬ್ಬನೇ ಅದಾನ, ಪುಣ್ಯಕ್ಕೆ ಒಬ್ಬನೇ ಅದಾನ.
ಹೌದಾ ಹೌದಾ.
ನಿಮ್ಮಂತವ್ರು ಬಹಳ ಮಂದಿ ಅದಾರ, ಅದಕ್ಕೆ ಅಫ್ಜಲ್ಪುರ್ ಅಂದಾರ. ನೀವು ಮತ್ತೆ ಊರಿಗೆ ಹೊಂಟ್ರಿ ಅಂದ್ರೆ ಏನು ಅಫ್ಜಲ್ಪುರ್ ಹತ್ತಿರ ಮತ್ತೆ ಯಾನ್ರ ಹತ್ತಿರ ನೀವು?
ಅಫ್ಜಲ್ಪುರ ಅನ್ಬೇಕಾಗ್ತಾರೆ, ಮತ್ತೆ ಬೇರೆ ಊರ ಅನ್ನಕಾಗ್ತದೆ.
ಏನಾಗ್ತದ, ಗಬಸಾವಳಿಗೆ ರೇವಣ ಸಿದ್ಧ ಹಿಟ್ಟು ಮಾಡಿ ಮಾತಾಡಿ ಹಿಟ್ಟು ಮಾಡ್ಕೊಂಡು ಹೋಗ್ಯಾನ. ಇಲ್ಲಿ ಪ್ಲಾಟ್ ಮಾಡ್ಬೇಕಂತ ಮಂದಿ ಗೊತ್ತಿಲ್ಲ ಗಬಸಾವಳಿಗೆ ರೇವಣ ಸಿದ್ದಂದು.
ಹಾ.
ಅದಕ್ಕ ಹೇಳ್ತಾನ ಸಿದ್ಧಲಿಂಗ ಕವಿ ಒಂದು ಮಾತ್ನಾಗ ಮಾತ.
ಏನ್ ಹೇಳನ್ರಿ ಸರ?
ಅರಿವೇ ಗುರುವಿನ ಗುರು, ಗುರುವಿನಂಗ ನೀ ಇರು.
ಹಾ.
ಆ ಗುರು ಕೊಟ್ಟಿರ್ತಕ್ಕಂಥ ವರು ಹಿಡಿ, ಮುಂದೇನಪ್ಪಾ ಅಂತ ಕೇಳಿದ್ರೆ ನೀ ಜಗತ್ತದೊಳಗ ಪಾವನ ಆಗ್ತೀವಿ ಅಂತ ಹೇಳ್ತಾನ.
ಹೌದಲ್ರಿಪ್ಪ.
ಅರಿವೇ ಗುರುವಿನ ಗುರು, ಗುರುವಿನಂಗ ನೀ ಇರು, ಕೊಡ್ತಾನ ವರು, ಬಿಟ್ಟು ನಡಿ ಗರು, ಆಗಬೇಡ ಹರು, ಹರು ಆದವನು ಬಾಯಾಗ ಕೆರು ಅಂತ ಹೇಳ್ತಾನ.
ಹೌದಲ್ರಿಪ್ಪ.
ಅದಕ್ಕೆ ಸಿದ್ದು ಮಾಸ್ತರ್ ಒಂದ್ ಮಾತು ಹೇಳ್ತೇನೆ ನಾನು.
ಹೌದ್.
ನಿನ್ನ ಮೇಲೂ ನನಗೊಂದು ಹೆಮ್ಮೆ ಅದ, ಇಲ್ಲಂತ ಅಲ್ಲ.
ಅದಲ್ರಿ. ಹಾ.
ಮಾತು ಮಾತಾಡು, ನನ್ನಂಗ ಅತಿ ಶ್ರೇಷ್ಠ ಕಟ್ಟ ಕಡವು ಮಾತಾಡ್ದಪ್ಪ ಅಂತಂದ್ರೆ ಅಫ್ಜಲ್ಪುರ್ ಸಿದ್ದು ಮಾಸ್ತರ್ ಗೆದ್ದಂಗ, ಗಬಸಾವಳಿಗೆ ರೇವಣ ಸಿದ್ದು ಮಾಸ್ತರ್ ಬಿದ್ದಂಗ.
ಬಿದ್ದಂಗ.
ಏನ್ ಮಾತಾಡ್ತಿದಿ, ಏನ್ ಸುದ್ದಿ, ಎಲ್ಲಿದ್ ಒಯ್ದಿ ಎಲ್ಲಿಗೆ ಹಚ್ತಿದಿ, ಎಲ್ಲಿದ್ ಒಯ್ದಿ ಎಲ್ಲಿ ಹಿಡಿತಿದಿ? ಇವು ಮಾತಾಡುವಂತ ಮಾತು ನಿನಗೆ ಸರಿ ಅನಿಸ್ತದ?
ಹಾ.
ನೋಡಲ್ಲಿ ಕಾಕಾಗೆ ಎಲ್ಲ ಗೊತ್ತದ, ಎಮ್ಮಿ ಕಾಲಿದ್ದು ಆಕಳಿಗೆ, ಆಕಳ ಕಾಲಿದ್ದು ಎಮ್ಮಿಗೆ.
ಹೌದ್.
ಅದಕ್ಕ ಒಂದ್ ಮಾತು ಹೇಳ್ತೀನಿ, ನಾವು ಏನೇ ಮಾತಾಡ್ಬೇಕಾದ್ರೂ ಸಹಿತ ಕೆಲವು ದೃಷ್ಟಾಂತಗಳನ್ನ ಅದಕ್ಕೆ ಅನುಗುಣವಾಗಿ ಕೊಟ್ಟು ನಾವು ಮಾತಾಡಿದ್ವಪ್ಪ ಅಂತಂದ್ರೆ ಮಾತಾಡಿರ್ತಕ್ಕಂಥ ಮಾತಿಗೆ ಅಲ್ಲಿ ಒಂದು ಜನರಿಗೆ ಗೊತ್ತವ್ರಿಗೂ ಹುರುಪಾಗ್ತದ.
ಹೌದಲ್ರಿಪ್ಪ, ಕುಂತವ್ರಿಗೆ ಗೊತ್ತಾಗ್ತಾರಿಪ್ಪ.
ನಿನಗೆ ಒಂದೇ ಒಂದು ಮಾತು ಹೇಳ್ತೀನಿ, ನಾನೇನ್ ಹೇಳಿದ್ದೆ, ಇದು ಒಂದು ಪರಮ ಪಾವನ ಕ್ಷೇತ್ರ ಈ ದರ್ಯಾಪುರ ಗ್ರಾಮ. ಈ ಗ್ರಾಮದೊಳಗೆ ಹಿರಿ ಕಲಾವಿದ್ರ ಹಾಡಿ ಹೋಗ್ಯಾರತ್ ನಾ ಹೇಳಿನ್ಯಾಕ್ರಿ?
ಹಾ, ಹೇಳವ್ರಿ.
ಈ ಪಳದೊಳಗೆ ಹಿರಿ ಕಲಾವಿದ್ರ ಹಾಡಿ ಹೋಗ್ಯಾರತ್ ಹೇಳಿದ ಕೂಡಲೇ ಅಂದ, ನಾನು ಹಾಡಿನ, ನಾನು ಅವ್ರ ಜೋಡಿನೇ ಹಾಡಿನ, ಅವ್ರ ಮುತ್ಯ ಜೋಡಿ ಹಾಡು, ಇಲ್ಲಿ ಹಾಡಿದ್ ಹೇಳಕತ್ತಿಲ್ಲ.
ಹಾ.
ಈ ಜಾಗದಾಗ ಹಾಡಿ ಹೋಗ್ಯಾರಪ್ಪ ಹಿರಿ ಕಲಾವಿದರು. ನಾ ಕಲಿಮೇಶ್ ಮಾಸ್ತರ್ ಜೋಡಿ ಹಾಡಿನಂದ, ನೀನು ಕಲಿಮೇಶ್ ಮಾಸ್ತರ್ ಜೋಡಿ ಹಾಡಿನಂದ್ರು ಮುಂದಿನ ಕಾರ್ಯಕ್ರಮಕ್ಕೆ ಇಲ್ಲಿ ಈ ಗ್ರಾಮಕ್ಕೆ ನಿನ್ನ ಕರ್ಸಂಗಿಲ್ಲ, ಮೊದಲು ಇದು ನಿನ್ ತಲೆಯಾಗಿರ್ಲಿ.
ಅದಕ್ಕೆ ಸರ್ ಉಟ್ಗಿ ರಾಯಣ್ಣ ಸರ್ ಆಟ ಆಡಿನ ಅಂತ ಹೇಳನ್ರಿ. ಉಟ್ಗಿ ರಾಯಣ್ಣ ಸಂಗಟ ಆಡ್ಯಾನ ಯೂಟ್ಯೂಬ್ ಅದಲ್ರಿ, ಯೂಟ್ಯೂಬ್ ರಾಯಣ್ಣ ಸಂಗಟ ಆಡ್ಯಾನ ಅಂತ ಕೇಳ್ರಿ ಅವ್ರು.
ಆಡ್ಯಾರ ಆಡ್ಯಾರ ಆಡ್ಯಾರ.
ಉಟ್ಗಿ ರಾಯಣ ಮಾಸ್ತರ್ ಜೋಡಿನೇ ಹಾಡಿನ ಎತ್ತಿ, ಕಲಿಮೇಶ್ ಮಾಸ್ತರ್ ಜೋಡಿ ಹಾಡಿನ ಎತ್ತಿ, ಎಲ್ಲರ ಜೋಡಿ ಹಾಡಿನ ಎತ್ತಿ ಏನ್ ಹೇಳುದು ನಿನಗ?
ಹೌದ್.
ಈಗ ಕಲಿಮ್ ಉಟ್ಟಿಗೆ ರಾಯಣ್ಣ ಕೂಡ ಗಾಡ್ಯಾನಂದ್ರೆ ಯೂಟ್ಯೂಬ್ದಾಗ ಯಾವಾಗ ತೋರ್ಸಲ್ಲ ನಾನು, ತೋರ್ಸಲ್ಲ ಅವನು.
ಇರ್ಲಿ ಇರ್ಲಿ ಬಿಡ್ರಿ.
ನಾವು ನಾಡಿವಲ್ರಿ ಸರ್, ಅವ್ರ ಮೇಳ ಹಸ್ಬಳ ಗುರುಲಿಂಗನ ಜೋಡಿ ಆಡೀವಿ, ಮಣ್ಣೂರು ಗಣಪತಿ ಜೋಡಿ ಆಡೀವಿ, ಕೆಸರಟ್ಟಿ ಮೇಳ.
ಹಂಗ ನಿನಗೇನ್ ಅನ್ಸಲ್ಲ ಅವನಿಗೆ?
ನಮ್ಮದೇ ಯೂಟ್ಯೂಬ್ನಾಗ ನಾನು.
ಇಲ್ಲಿ ಇಲ್ಲಿ ಕೇಳ್ರಿ, ನೀವು ಸುಮ್ಮನೆ ಕುಂದ್ರಿ, ನೀವು ಒಂದ್ ಜರ ಸುಮ್ಮ ಕೂತು ನೋಡ್ರಿ ನೀವು.
ಹೌದಾ, ಸುಮ್ಮನೆ ಕುಂದ್ರ ಆದ್ರೆ ನಿಮ್ ಕಡೆಗೆ.
ಅವು ಸಿದ್ದು ಮಾಸ್ತರ್ಗೆ ಏನಾಗ್ಯದ, ಅವ್ರ ಜೋಡಿ ಹಾಡಿನತ್ತಂದ್ರ ಇವನು ಬಲೆ ಬೆಳೆದನಂತ ನೀವು ತಿಳ್ಕೊತಿರತ್ ಮಾಡ್ಯ ನಾವು.
ಹೌದಾ?
ಆದ್ರೆ ನೀ ಹಾಡದ್ರಾಗ ನೀ ಮಾತಾಡಿದ್ರಾಗ ಅವ್ರಿಗೆ ತಿಳಿದ್ಬಿಟ್ಟದ ನೀ ಯಾರ ಜೋಡಿ ಹಾಡಿದೆ ಯಾರ ಜೋಡಿ ಬಿಟ್ಟಿದ ಅನ್ನೋದು ಅವ್ರು ಕೂತವ್ರಿಗೆ ಗೊತ್ತಾಗಿಲ್ಲ.
ಹೌದಾ?
ಅದೇ ನಿಮ್ಮೂರಾಗ ಅವ್ರ ಎರಡು ಊರುಗಳು ಹೆಂಗವ ರಿಜೆಕ್ಟ್ ಆಗ್ರಾಗ ಅಲ್ಲೇ ನಿಮ್ಮೂರಾಗೆ.
ಬಾ ನನ್ನಪ್ಪ, ಅಲ್ಲ ಜಾನಪದ ಹಾಡ ಕಟ್ಟಿದಿ ನೋಡಿದು ಹೊಸ ನೀವು ಟ್ರೆಂಡಿಂಗ್ ಜಾನಪದ ಅತ್ತಿ ಲಂಗ ದಾವಣಾಗ ಮಸ್ತಾಗಿ ಕಾಣ್ತಾಳ ಲಾವಣ್ಯ ಅತ್ತಿ. ಲಾವಣ್ಯ ಪದ್ಯ ಬಂದ್ ಎಷ್ಟ್ ದಿನ ಐತಿ ಹೇಳಿ ನೋಡು.
ಹಳೇದಾಗಿ.
ಬಾಳ ಬೆಳಗುದಿ ತಂದಾನ.
ಮೊನ್ನೆನೆ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಿಡ್ತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡುತ್ತಿ ಸಂಸಾರ.
ಹೌದ್.
ಇದು ಹಾಡು, ಇದು ಸತ್ಯ.
ಕೇಳ ಒಂದ್ ಸ್ವಲ್ಪ.
ಹುಟ್ಟಿದ ಊರಿಗೆ
ನಿನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಯಾಗ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ನಿನ್ನ ಸಲುವಾಗಿ
ತಂದೆ ತಾಯಿಯನ್ನಾಗಿ ದೂರ. ನಿನ್ನ ಸಲುವಾಗಿ ತಂದೆ ತಾಯಿಯನ್ನಾಗಿ ದೂರ. ಕನಸಿನಾಗ ಕರೆದಂಗಾಗ್ತೈತ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರೂ ನಿನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಜಾನಪದ ಹೊಸವತ್ತಂದ್ರೆ ಇದಕ್ಕತ್ತಾರಪ್ಪ ಮಾಸ್ತರ್. ನೀ ಮಾಸ್ತರ್ ಸಿದ್ದು ಮಾಸ್ತರ್ ಅನ್ಸ್ಕೊಳಕತ್ತಿದಿ, ಲಾವಣ್ಯ ದಾಟಿ ತಂದು ಹಾಡ್ತಿದಿ. ಇವ್ರೇನು ದರ್ಯಾಪುರದವ್ರು ಇಟ್ಟು ಮಂದಿ ಹುಚ್ಚರು ಮಾಡಿದ್ವು, ಏನು ಶಾಣ್ಯರು ಮಾಡಿದ್ವು ಹೇಳು ಮುಂದೆ.
ಹೌದಾ ಲಾವಣ್ಯ?
ಇದೇನೋ ಅಂತಾರಲ್ಲ, ಸುಮ್ಮ ತೋರ್ಪಡಿಕೆಗೆ ಮಾಸ್ತರ್ಗಳು ಆಗಬಾರ್ದು.
ಹೌದ್.
ಜಗತ್ತಿನೊಳಗ ಒಂದು ಮಾತು ಹೇಳ್ತಾ ನಿನಗ, ನೀ ಅದೇ ನಿನ್ನ ಬಲ್ಲಿ ಟಾಯ್ಲೆಟ್ ಅದ, ಆ ಟಾಯ್ಲೆಟ್ ಹ್ಯಾಂಗ ಉಪಯೋಗಿಸ್ಬೇಕಂತಕ್ಕಂಥದ್ದು ಮೊದಲಿನ ತಲೆ ಆಗಿರ್ಲಿ.
ಹೌದ್.
ಅಫಜಲಪುರ ಪಿಂಟು ಮಾಸ್ತರ್ ಮೇಲೆ ಗಬಸಾವಳಿಗೆ ರೇವಣ ಸಿದ್ಧ ಮಾಸ್ತರ್ ಬೆಳೆದಿದ್ದು ಒಂದು ಹೆಮ್ಮೆ ಅದ. ಅದು ಯಡ್ರಾಮಿ ಸಿದ್ಧನ ಆಶೀರ್ವಾದ ಅದ, ನನ್ನಪ್ಪ ಸಿದ್ದರಾಮುತ್ತನ ಆಶೀರ್ವಾದ ಅದ. ನಿಮ್ಮಂತವ್ರು ಹಿಂಗೆ 10 ಮಂದಿ ಮಾತಾಡ್ಕೊತ ಹೋಗ್ಲಿ, ಆ ನಿಮ್ಮಂತವ್ರಿಗೆ ಆ ಭಗವಂತ ಹಿಂಗೆ ಹೊರಗೆ ಕೊಡ್ಕೋತ ಹೋಗ್ಲಿ.
ಹೌದ್.
ಹೌದಿಲ್ಲ? ಅದಕ್ಕ ಅತಿ ಹೆಚ್ಚಿಗೆ ಮಾತನಾಡಿ ದೈವಕ್ಕೆ ವಜ್ಜಾಗದೆ.
ಬೇಡ.
ಇರ್ಲಿ. ಇರ್ಲಿ. ಈಗ ನಮ್ಮ ಸರಿಜೋಡಿ ಕಲಾವಿದರು ದೈವದ ಅಪ್ಪಣೆ ಮೇರೆಗೆ ಒಂದು ಪ್ರಶ್ನೆ ಕೇಳ್ಯಾರ ಅವ್ರು, ನೀವೆಲ್ಲಾರು ಕೇಳಿರಿ.
ಕೇಳ್ಯಾರಲ್ರಿಪ್ಪ.
ಪ್ರಶ್ನೆ ಏನಂತ ಕೇಳ್ಯಾರ?
ಹಾ.
ಅಚ್ಚ ಕಡೆಗೆ ಮಾಸ್ತರ್ ಅವರು ಬಂದು ಅಂತ ಹೇಳಿದ್ರು ಅವ್ರು. ಅಚ್ಚ ಕಡೆ ಮಾಸ್ತರ್ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪಂಚಮುಖ ಪರಮೇಶ್ವರ ಅಂದ, ಆಮೇಲೆ ಜಗದ್ಗುರು ರೇವಣ ಸಿದ್ದೇಶ್ವರ ಅಂದ, ಆಮೇಲೆ ಬೀರ್ಲಿಂಗ್ ಅಂದ, ಬೀರ್ಲಿಂಗ್ ಅಂದಿಂದ ಮಾಳಿಂಗರಾಯ ಅಂದ. ಹಿಂಗೆ ಅನ್ಕೋತ ಹೋದ. ಹಾಲು ಮತ್ತ ಮುತ್ತಪ್ಪ ಮುತ್ತಾಯಿದಿಂದ ಮೊದಲು ಹುಟ್ಟ್ಯಾದ.
ಹೌದ್.
ಇದಕ್ಕಿಂತ ಪೂರ್ವದೊಳಗ ಮನು ಮತ್ತು ಇಡಾದೇವಿ ಹುಟ್ಟ್ಯದಂತ ಹೇಳಿ ಬರ್ದಾರ ರಗಡು ಮಂದಿ ಪುರಾಣ. ನಿನಗಿದು ಗೊತ್ತಿಲ್ಲ, ಮುಂದಿನ ಗೊತ್ತ ನಿನಗ?
ಹೌದ್.
ಇದು ಕೇಳ, ನನಗೆ ಗವಸಾಳಿಗೆ ರೇವಣ ಸಿದ್ಧ ಹೇಳ್ತಾನೆ ನಿನಗೆ ತಿಳಿಸಿ.
ಹೇಳಲ್ರಿಪ್ಪ.
ಮುತ್ತಪ್ಪ ಮುತ್ತಾಯಿನಿಂದ ಹಾಲು ಮತ್ತ ಶಿವ ಪಾರ್ವತಿ ಧರಿಗಿಳಿದು ಬಂದ್ರು. ಗಂಡ ಮೆಟ್ಟಿದ ನಾಡ ಪುಂಡ ಜಾಗೃತ ಪುರುಕ.
ಹೌದ್.
ಅಲ್ಲಿ ಪಾರ್ವತಿ ಮೋಹ ಹೆಚ್ಚಾಗಿ ಹಾಲು ಧರಿಗೆ ಬೀಳಕತ್ತು. ಆ ದರಿಗೆ ಬಿದ್ದ ಹಾಲಿನಿಂದ ಈ ಹಾಲು ವೇಸ್ಟ್ ಆಗಬಾರ್ದು ಅಂತ ತಿಳ್ಕೊಂಡು ಹಾಲು ಮತ್ತು ಮಣ್ಣ ಕೂಡಿಸಿ ಗೊಂಬೆ ಮಾಡಿ ಆ ಬಲಮಲೆ ಹಾಲಿನಿಂದ ಹುಟ್ಟಿರ್ತಕ್ಕಂಥ ಮುತ್ತಪ್ಪ, ಎಡಮಲೆ ಹಾಲಿನಿಂದ ಹುಟ್ಟಿರ್ತಕ್ಕಂಥ ಮುದ್ದ ಎತ್ತಿ ಎರಡು ಹೆಸರಿಟ್ರು.
ಹೌದಲ್ರಿಪ್ಪ.
ಮತ್ತೆ ಇವರಿಂದ ಹಾಲು ಮತ್ತ ಹುಟ್ಟಾದ, ಇವ್ರಿಗೆ ಯಾಕೆ ಬಿಡ್ತೀರಿ ಅಂದ್ರು ಅವರು.
ಹಾ, ಮಾಳಿಂಗರಾಯ ನೀಡ್ತೀರಿ ಅಂತ ಹೇಳ್ಯಾರಿಪ್ಪ.
ಇಲ್ಲಿ ದೈವದವ್ರು ವಿಚಾರ ಮಾಡ್ರಿ.
ಹಾ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಹೆಸರು ತಗೋತೇವೆ.
ಹೌದಾ?
ಅದಕ್ಕಿಂತ ಪೂರ್ವದೊಳಗ ಬೀರಪ್ಪ ಬಚ್ಚಮ್ಮನ ಹೆಸರು ಏನ್ರ ತಗೋತೀವೇನ್ರಿ ನಾವು?
ಎಲ್ಲಿ ತಗೊಂತೀವ್ರಿಪ್ಪ?
ಮಾಸ್ತರ, ಐತಿಹಾಸಿಕ ಸ್ಥಳದೊಳಗೆ ಯಾವ ಹೆಸರು ಮಾಡಿ ಹೋಗ್ಯಾರ ನೋಡು, ಅವನ ಹೆಸರು ತಗೊಳ್ಳೋದ.
ಹೌದಾ?
ಸಂತ ಕನಕದಾಸ ಜಗತ್ತದೊಳಗೆ ತನ್ನ ವೃತ್ತಿಯನ್ನು ಬೆಳೆಸಿದ.
ಹೌದ್.
ಏನ ಆ ಬೀರಪ್ಪ ಮತ್ತು
ಬಚ್ಚಮ್ಮ.
ಹಾ, ಬಚ್ಚಮ್ಮನ ಹೊಟ್ಟಿಂದ ಹುಟ್ಟಿ ಬಂದ.
ಹೌದ್.
ಹುಟ್ಟಿ ಬಂದ್ರ ಮತ್ತ ಅವ್ರ ತಾಯಿ ತಂದೆ ಹೆಸರು ಯಾಕೆ ತಗೋಲಿಲ್ಲ ಅಂದ್ರೆ ಏನ್ ಹೇಳುದು ನೀನು? ಅವರು ಐತಿಹಾಸಿಕ ಸಿದ್ರಲ್ಲ, ಅವರಿಂದ ಹಾಲು ಮಟ್ಟ ಹುಟ್ಟೋದಿಲ್ಲ ಅಂತ ಹೇಳಂಗಿಲ್ಲ.
ಹೌದ್.
ಮಾತು ನಮ್ಮ ಕಡೆ ಹಿಂಗದಾವು. ಮತ್ತೆ ಇದನ್ನ ಬಿಟ್ಟು ಮತ್ತೆ ನಿನ್ನ ಕಡೆಗೆ ಬ್ಯಾರೆ ಏನ್ರಿ ಇದ್ದು ಅಂದ್ರ, ಮತ್ ನೀವು ಯಾಕಂತಂದ್ರ ಎಲ್ಲಾರ ಜೋಡಿ ದೊಡ್ಡ ದೊಡ್ಡ ಮಂದಿ ಜೋಡಿ ಹಾಡಿಕೆ ಮಾಡಿದ್ ನೋಡು.
ಹೌದಾ?
ಮತ್ತೆ ಇನ್ನ ಮುಂದಿನ ಬಳಕ್ ಮತ್ತೆ ಬ್ಯಾರೆ ಏನ್ರಿ ಇದ್ರ ಅಂದ್ರ ಹೇಳ್ತಾನ ಅವ ಸಿದ್ದು ಮಾಸ್ತರ. ಇನ್ನೊಂದು.
ಇನ್ನೊಂದು ಏನ್ರಿಪ್ಪ?
ಒಬ್ಬ ರೈತ ಗಳ್ಯಾದ ಮ್ಯಾಲ ಕಲ್ಲಿಟ್ಟು ಕಿಶಂದ್ರ ಗಳೆ ಹೊಡಿತಿದ್ದ. ಆ ಮರಳಿ ಕಲ್ಲು ಏನಪ್ಪಾ ಅಂದ್ರೆ ಇದ್ದ ಜಾಗದಾಗೆ ಹೋಗ್ಕೊತ್ತು. ಇದು ಏನ ಆಗ ತಿಳ್ಕೊಂಡು ಹೋದಾಕರ ಸಿದ್ಧ ಕಲ್ಲಿನೊಳಗೆ ಉದ್ಭವಿಸಿ ಬಂದು, ನಾ ಇಂಥ ಸಿದ್ಧದಿನಿ, ನನಗೆ ಹಾಲಿನೊಳಗೆ ಗುಡಿ ಕಟ್ರಿ.
ಹೌದ್.
ಆ ಹಾಲಿನೊಳಗೆ ಗುಡಿ ಕಟ್ಟಿರ್ತಕ್ಕಂಥ ಸಿದ್ಧನ ಹೆಸರೇನು, ಯಾವ ತಾಲೂಕ, ಯಾವ ಜಿಲ್ಲಾ ಅಂತ ಕೇಳ್ಯಾರ ಅವ್ರು.
ಕೇಳ್ಯಾರಲ್ರಿಪ್ಪ.
ಹಾಲ ಮಣ್ಣ ಅಂತ ಅವ್ರು ಕೇಳ್ಯಾರ.
ಹೌದ್.
ಈಗ 108 ಮಂದಿ 108 ಪುರಾಣ ಬರ್ದಾರ. ನಾ ಆ ಪುರಾಣ ಈ ಪುರಾಣ ತಲೆ ಕೆಡಿಸೋಲಕ್ಕೂ ಹೋಗಂಗಿಲ್ಲ.
ಹೌದ್.
ಈಗ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕ.
ಹೌದ್.
ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕು ಬಹಳ ಬಂಕಾಪುರ ಸೀಮೆ ಒಳಗ ಜಗದ್ಗುರು ರೇವಣಾ ಸಿದ್ದೇಶ್ವರ ಅಂತ ಬರೀ ಹಾಲಿನೊಳಗೆ ಗುಡಿ ಕಟ್ಟ್ಯಾರ ತಿಳ್ಕೊಂಡು ಯೂಟ್ಯೂಬ್ನಾಗ ಹೊಡೆದು ನೋಡ್ರಿ, ನಿಮ್ಗೆಲ್ಲ ಸಿಗ್ತಾವ.
ಹೌದಲ್ರಿಪ್ಪ. ಸಿಗ್ತಾವಲ್ರಿಪ್ಪ.
ಎಲ್ಲಿ ಆ ರೇವಣಾ ಸಿದ್ದೇಶ್ವರಂದು ಮತ್ತು ಪದ್ಮಗೊಂಡಂದು ಚುಮಲಾದೇವಿದು ಈ ಮೂರು ಮಂದಿ ಗುಡಿ ಏನಪ್ಪಾ ಅಂತಂದ್ರ ಹಾಲಿನೊಳಗೆ ಕಡಿಸ್ಯಾರ ತಿಳ್ಕೊಂಡು ಆ ಬಂಕಾಪುರ ಸೀಮೆ ಒಳಗ ಇಂಥ ಒಂದು ಉಲ್ಲೇಖ ಐತೆ ಅಂತ ತಿಳ್ಕೊಂಡು ಆ ಯೂಟ್ಯೂಬ್ನೊಳಗೆ ಆಗ್ಲಿ ಮತ್ತೆ ಇತಿಹಾಸನೊಳಗೆ ಆಗ್ಲಿ ನಮಗೆ ಎಷ್ಟು ಸಿಕ್ಕದ ನಾವು ಅಟ್ಟು ಹೇಳೇವಿ.
ಹೌದ್.
ಮತ್ತೆ ಇಲ್ಲಿ ಮಾಸ್ತರ ಇದು ಬ್ಯಾರೆ ಆದಂದಪ್ಪ ಅಂತಂದ್ರೆ ಬೇಕಾದಂಗ ಬುಕ್ ತಂದು ತೋರಿಸಿ ಹೇಳ್ಬಹುದು.
ತಾಳಿ ಹೊಡಿಸಬಹುದು.
ಹೌದಿಲ್ಲ?
ಹೌದ್.
ತಾಳಿ ಅದೇನು ಸಂಬಂಧ ಇಲ್ಲ. ನಮಗೆ ಎಷ್ಟು ಸಿಕ್ಕದ ನಾವ್ ಹೇಳೋದದ, ಮತ್ತ ಅವ್ರಿಗೆ ಎಷ್ಟು ಸಿಕ್ಕದ ಅವ್ರು ಹೇಳ್ತಾರ.
ಹೌದ್.
ಹೌದಿಲ್ಲ?
ಹೌದು ಹುಲಿಯ.
ಇನ್ನೊಂದು, ನೀವು ಎಲ್ಲಾರು ಕೂಡಿ ನಮ್ಮ ಸರಿಜೋಡಿ ಕಲಾವಿದರಿಗೆ ಸಿದ್ದು ಮಾಸ್ತರ್ಗೊಂದು ಪ್ರಶ್ನೆ ನೀವು ಮಾಡ್ರಿ ಅಂತಂದ್ರೆ ಅಂದ್ರ
ಹಾ. ಮಾಡ್ತೇವ್.
ಮಾಡಿಂದ ಮಾಡ್ತೀರಿ.
ಅಲ್ಲೇ ಯೂಟ್ಯೂಬ್ಗಳು ಸೀಟಿ ಕುರ್ಚಿ ಕುಂದ್ರ.
ನಮ್ಮ ಸಿದ್ದು ಮಾಸ್ತರ್ ಅವ್ರಿಗೆ ವಿಷಯ ಹೆಂಗಂತ ಕೇಳಿದ್ರ,
ಹೆಂಗ್ರಿ ಸರ?
ಮುತ್ತುಗೌಡನ ಜೊತೆಯಲ್ಲಿದ್ದ ಮೂವರಲ್ಲಿ ಎದುರಿನ ಮನೆಯ ಯಾವ ಗೌಡನ ಮಗ ಒಬ್ಬನಾಗಿದ್ದ ತಿಳ್ಕೊಂಡು ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ನಮ್ಮ ಸಿದ್ದು ಮಾಸ್ತರ್ ಅವ್ರಿಗೆ ನಾನು ಪ್ರಶ್ನೆ ಕೇಳೀನಿ.
ಹೌದ್.
ಇದೊಂದು. ಇನ್ನೊಂದು ನಮ್ಮ ಸರಿಜೋಡಿ ಕಲಾವಿದರಿಗೆ ಒಂದು ಬಹಳ ಇದು ಇತಿಹಾಸದೊಳಗು ಹಂಗೆ ನಡ್ಕೋತ ಹೊಂಟವ.
ಹೌದಲ್ರಿಪ್ಪ.
ಆ ಅಮೋಘ ಸಿದ್ಧ ಮುತ್ಯಾನ ಮದುವೆ ಒಳಗ ಆ ಮಣೂರಿ ಎಲ್ಲವ ಆರ್ತಿ ಹಿಡ್ದಾಳ ತಿಳ್ಕೊಂಡು ಶ್ರುತಿ ಸಾರ್ತದ.
ಸಾರ್ತದಲ್ರಿಪ್ಪ.
ಮಣೂರಿ ಎಲ್ಲವ ಆರ್ತಿ ಹಿಡ್ದಾಳ, ಅದಕ್ಕೆ ತಂಗಿ ಎನಿಸಿಕೊಂಡಾಳ ತಿಳ್ಕೊಂಡು ಶ್ರುತಿ ಸಾರ್ತದ. ಅಮೋಘ ಸಿದ್ಧ ಖಂಡ ತಿನ್ನಂಗಿಲ್ಲ, ಮಣೂರ್ ಎಲ್ಲವಾಗ ಖಂಡ ನಡೀತಾವ.
ಹೌದಲ್ರಿಪ್ಪ.
ಯಾಕಂತ ಕೇಳಿದ್ರೆ ಮಣೂರ್ ಎಲ್ಲ ಅಂತಂದ್ರೆ ಸಾಮಾನ್ಯ ಅಲ್ಲ, ಸದ್ಯ ಜಗತ್ತಿನೊಳಗೆ ಕೀರ್ತಿಶಾಲಿಯಾಗಿರ್ತಕ್ಕಂಥ ಒಬ್ಬ ದೇವತೆ ಯಾರು ಅಂತ ಕೇಳಿದ್ರೆ ಮಣೂರ್ ಎಲ್ಲವ.
ಹೌದ್.
ಮತ್ತ ಅಣ್ಣ ಮಾಂಸಾಹಾರಿ ಅಲ್ಲ, ತಂಗಿ ಯಾಕೆ ಮಾಂಸಾಹಾರಿ?
ಹಿಂಗೆ ಅಂತ ಹೇಳಿದ್ರೆ ಹಾಯ್.
ಹಿಂಗೆ ಅಂತಲ್ಲ, ನೇರವಾಗಿ ಉತ್ತರ ಕೊಟ್ರೆ ನೀ ಅದು ನಮ್ಮ ಅಪ್ಪ ಒಪ್ಕೋತಾನ.
ಹಾ. ಹೌದಾ?